ಚನ್ನಗಿರಿ ನುಡಿಸಿರಿ ಕಾರ್ಯಕ್ರಮಕ್ಕೆ ಭವ್ಯ ಉದ್ಘಾಟನೆ. ನಾಡು ಉಳಿಯಬೇಕೆಂದರೆ ಭಾಷೆ ಉಳಿಯಬೇಕು: ಎಂ.ಯು ಚನ್ನಬಸಪ್ಪ. ಚನ್ನಗಿರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಆಯೋಜಿಸಲಾದ ನುಡಿಸಿರಿ ಕಾರ್ಯಕ್ರಮಕ್ಕೆ ಇಂದು ಚನ್ನಗಿರಿ ಪಟ್ಟಣದ ನಿವೃತ್ತ ನೌಕರರ ಭವನದಲ್ಲಿ ಭವ್ಯ ಉದ್ಘಾಟನೆ ಲಭಿಸಿತು. ನಾಡು ನುಡಿ ಬಿಂಬಿಸುವ, ನೆಲ ಜಲ ಭಾಷೆಯ ವೈವಿಧ್ಯತೆಯನ್ನ ಹೊತ್ತಿರುವ ಈ ಕಾರ್ಯಕ್ರಮವು ಶರಣರ, ದಾರ್ಶನಿಕರ ಹಾಗೂ ಕೀರ್ತನಾಕಾರರ ತತ್ವಾಧಾರಿತ ವಿಚಾರಧಾರೆಗಳನ್ನು ಜನಮಾನಸದಲ್ಲಿ ಬಿತ್ತುವ ಗುರಿಯೊಂದಿಗೆ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ವಿವಿಧ ಹಂತಗಳಲ್ಲಿ ನಡೆಯಲಿದೆ. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಎಂಯು ಚನ್ನಬಸಪ್ಪ ಮಾತನಾಡಿ, ನಾಡು ಉಳಿಯಬೇಕೆಂದರೆ ಭಾಷೆ ಉಳಿಯಬೇಕು. ಭಾಷೆ ಉಳಿಯಬೇಕೆಂದರೆ ಕನ್ನಡದಲ್ಲಿ ಸಂವಹನ ಹೆಚ್ಚಬೇಕು. ಕನ್ನಡದಲ್ಲೇ ನಾವೆಲ್ಲರೂ ಯೋಚಿಸಬೇಕು, ಮಾತನಾಡಬೇಕು, ಜ್ಞಾನ ಕನ್ನಡಕ್ಕೆ ಮೀಸಲಾಗಬೇಕು ಎಂದು ಹೇಳಿದರು. ಇನ್ನು ಬೇರೆ ಭಾಷೆಯಲ್ಲಿ ವಿದ್ಯಾಭ್ಯಾಸ ಮಾಡಿದರೂ ಸಹ ಅದರಿಂದ ಪಡೆದಂತಹ ಕೌಶಲ್ಯವನ್ನು ಕನ್ನಡದ ಬೆಳವಣಿಗೆಗೆ ಗುರಿಯನ್ನಾಗಿಸಬೇಕು ಎಂದು ಅವರು ಮನದಟ್ಟನ್ನ ಮಾಡಿದರು. ನಂತರ ಕನ್ನಡ ಮನಸ್ಸು, ಕನ್ನಡ ಮುಖಿತ್ವ ಅಗತ್ಯ ಎಂದು ಮಾತನಾಡಿದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಲ್ಜಿ ಮಧುಕುಮಾರ್ ಅವರು, ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಇಂಗ್ಲಿಷ್ ಪ್ರಭಾವ ಹೆಚ್ಚಿದರೂ ನಮ್ಮ ಪ್ರಯತ್ನ ಕನ್ನಡ ಮುಖಿಯಾಗಿರಬೇಕು. ಇನ್ನು ಸೈನಿಕರು ನಾಡನ್ನು ರಕ್ಷಿಸುವಂತೆ ಕನ್ನಡಿಗರು ಭಾಷೆಯನ್ನ ರಕ್ಷಿಸುವ ಕವಚರಾಗಬೇಕು ಎಂದು ಹೇಳಿದರು. ಕನ್ನಡ ನೆಲದ ನಿವಾಸಿಗಳ ಮನಸ್ಸು ಇಂಗ್ಲಿಷ್ ಆಗಿರಬಾರದು, ಕನ್ನಡ ಮನಸ್ಸು ಕನ್ನಡ ಮುಖಿತ್ವ ಇರಬೇಕು ಎಂದು ಸಂದೇಶವನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಜಿಎಂ ಉಜ್ಜನಪ್ಪ, ಮಲ್ಲಿಗೆರೆ ಮಹಾರುದ್ರಪ್ಪ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಹ ಕಾರ್ಯದರ್ಶಿ ಕೆಎಸ್ ವೀರೇಶ್ ಪ್ರಸಾದ್ ಮತ್ತು ಆಲೂರು ಓಂಕಾರನ್ ಮತ್ತು ಜಯದೇವಯ್ಯ ಮತ್ತು ಜಿ ಚಿನ್ನಸ್ವಾಮಿ, ಮಾದೇನಹಳ್ಳಿ ಓಂಕಾರಮೂರ್ತಿ ಮತ್ತು ರಾಮಪ್ಪ, ಮಲ್ಲಿಕಾರ್ಜುನಪ್ಪ ಮತ್ತು ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, PrajaPower news, Davanagere.